ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಅನೇಕ ಹಬ್ಬ ಹರಿದಿನಗಳನ್ನು, ಉತ್ಸವಗಳನ್ನು ಮತ್ತು ಜಾತ್ರೆಗಳನ್ನು ಆಚರಣೆ ಮಾಡಲಾಗುತ್ತದೆ. ಎಲ್ಲ ಹಬ್ಬ ಹರಿದಿನಗಳಿಗಿಂತಲೂ ಅಕ್ಷಯ ತೃತೀಯ ಹಬ್ಬಕ್ಕೆ ಶ್ರೇಷ್ಠವಾದ ಸ್ಥಾನವಿದೆ. ವೈಶಾಖ ಮಾಸದ ಶುಕ್ಲ ಪಕ್ಷದ ಮೂರನೆಯ ದಿನವನ್ನೇ ಅಕ್ಷಯ ತೃತೀಯ ದಿನವೆಂದು ಕರೆಯಲಾಗುತ್ತದೆ. ಈ ವರ್ಷದ ಅಕ್ಷಯ ತೃತೀಯ ಮೇ ಹತ್ತರಂದು ಶುಕ್ರವಾರ ಬಂದಿದೆ. ಅಕ್ಷಯ ಎಂದರೆ ಕ್ಷಯವಾಗದ, ಮುಗಿಯದ, ಬರಿದಾಗದ, ಖಾಲಿಯಾಗದ ಎಂದರ್ಥ. ಈ ದಿನ ಐಶ್ವರ್ಯ, ಆಸ್ತಿ, ಸಂಪತ್ತನ್ನು ಪಡೆದರೆ ಅದು ಅಕ್ಷಯವಾಗುವುದು ಎಂಬ ನಂಬಿಕೆ ಇದೆ. ಹೀಗಾಗಿಯೇ ಅಕ್ಷಯ ತೃತೀಯದ ದಿನದಂದು ಜನರು ಬಂಗಾರ ಅಥವಾ ಬೆಳ್ಳಿಯನ್ನು ಖರೀದಿ ಮಾಡಲು ಮುಗಿಬೀಳುತ್ತಾರೆ. ಈ ದಿನ ಬಂಗಾರ ಅಥವಾ ಬೆಳ್ಳಿಯನ್ನು ಖರೀದಿ ಮಾಡಿದರೆ ಅವರವರ ಮನೆಗಳಲ್ಲಿ ಬಂಗಾರ ಹಾಗೂ ಬೆಳ್ಳಿಯ ಆಭರಣಗಳು ಅಕ್ಷಯವಾಗುತ್ತವೆ ಎಂಬುದು ವಾಡಿಕೆ. ಹಲವರು ಅಕ್ಷಯ ತೃತೀಯದ ದಿನ ಹೊಸ ಮನೆ, ಆಸ್ತಿ, ಜಮೀನು, ವಾಹನ ಇತ್ಯಾದಿಗಳನ್ನು ಖರೀದಿ ಮಾಡುತ್ತಾರೆ. ಮದುವೆ, ಉಪನಯನ, ಗುದ್ದಲಿ ಪೂಜೆ, ಹೊಸ ವ್ಯಾಪಾರ ಪ್ರಾರಂಭ, ಅಕ್ಷರಾಭ್ಯಾಸಗಳಂತಹ ಶುಭ ಕಾರ್ಯಕ್ರಮಗಳನ್ನು ಈ ದಿನ ಮಾಡಲಾಗುತ್ತದೆ. ಅಕ್ಷಯ ತೃತೀಯ ವರ್ಷದಲ್ಲಿ ಬರುವ ಮೂರುವರೆ ಮುಹೂರ್ತಗಳಲ್ಲಿ ಒಂದೆನಿಸಿಕೊಳ್ಳುತ್ತದೆ. ಉಳಿದ ಮುಹೂರ್ತಗಳೆಂದರೆ ಯುಗಾದಿ, ವಿಜಯದಶಮಿ ಹಾಗೂ ಬಲಿಪಾಡ್ಯಮಿ. ಈ ಮುಹೂರ್ತಗಳೆಲ್ಲ ಉತ್ತಮ ಫಲಪ್ರಾಪ್ತಿಗಾಗಿ ಶುಭ ಕಾರ್ಯಕ್ರಮಗಳನ್ನು ಮಾಡಲು ಪ್ರಾಶಸ್ತ್ಯವಾದ ಸಮಯವಾಗಿದೆ. ಅಂದರೆ ಈ ಅಕ್ಷಯ ತೃತೀಯದ ದಿನ ಮಾಡಿದ ಎಲ್ಲ ಶುಭ ಕೆಲಸಗಳಿಂದ ಅಕ್ಷಯವಾದಂತಹ ಪುಣ್ಯ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ಅಕ್ಷಯ ತೃತೀಯದ ದಿನ ನಾವು ಗಳಿಸಿದಂತಹ ಸಂಪತ್ತು ಅಕ್ಷಯವಾಗುವುದರ ಜೊತೆಗೆ ನಾವು ಕೊಟ್ಟ ದಾನದಿಂದಲೂ ಬರುವಂತಹ ಪುಣ್ಯವೂ ಸಹ ಅಕ್ಷಯವಾಗುತ್ತದೆ. ಅಕ್ಷಯ ತೃತೀಯದ ದಿನ ನಾವು ಏನನ್ನು ದಾನವಾಗಿ ನೀಡುತ್ತೇವೆಯೋ ಅದು ದ್ವಿಗುಣವಾಗಿ ಮತ್ತೆ ನಮ್ಮ ಬಳಿ ಬಂದು ಸೇರುತ್ತದೆ. ಹಾಗಾಗಿ ಅಕ್ಷಯ ತೃತೀಯದ ದಿನ ಸಾಧ್ಯವಾದಷ್ಟು ಮಟ್ಟಿಗೆ ನಮ್ಮನ್ನು ನಾವು ದಾನ ಧರ್ಮಗಳಂತಹ ಮಹತ್ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳಬೇಕು. ಅಕ್ಷಯ ತೃತೀಯದ ದಿನ ಯಾವ ವಸ್ತುಗಳನ್ನು ದಾನ ಮಾಡಿದರೆ ಉತ್ತಮ ಎಂಬುದನ್ನು ನಮ್ಮ ಈ ಪ್ರಸ್ತುತ ಸಂಚಿಕೆಯ ಮೂಲಕ ನಾವಿಂದು ತಿಳಿದುಕೊಳ್ಳೋಣ. ಅಕ್ಷಯ ತೃತೀಯದ ದಿನ ಮಾಡಬಹುದಾದಂತಹ ಹತ್ತು ದಾನಗಳು. ಮಣ್ಣಿನ ಮಡಿಕೆಯಲ್ಲಿ ಉದಕ ದಾನ. ಉದಕ ಎಂದರೆ ನೀರು.
ಅಕ್ಷಯ ತೃತೀಯ ಸಾಮಾನ್ಯವಾಗಿ ಮೇ ತಿಂಗಳಿನಲ್ಲಿ ಬಿರು ಬೇಸಿಗೆಯಲ್ಲಿ ಬರುತ್ತದೆ. ಇದು ಸುಡು ಬಿಸಿಲಿನ ಕಾಲವಾದ್ದರಿಂದ ನೀರಿಗಾಗಿ ಎಲ್ಲೆಲ್ಲೂ ಸಹ ಹಾಹಾಕಾರ ಎದ್ದಿರುತ್ತದೆ. ಹೀಗಾಗಿ ದಾನದ ರೂಪದಲ್ಲಿ ಬಡವರಿಗೆ ಹಾಗೂ ಅಸಹಾಯಕ ನಿರ್ಗತಿಕರಿಗೆ ಮಣ್ಣಿನ ಮಡಿಕೆಯಲ್ಲಿ ನೀರನ್ನು ತುಂಬಿ ಅದನ್ನು ದಾನವಾಗಿ ನೀಡಬೇಕು. ಈ ದಿನ ಪ್ರಾಣಿಗಳಿಗೆ ನೀರನ್ನು ಕುಡಿಸುವುದು ಸಹ ಬಹಳ ಪುಣ್ಯಪ್ರದ. ಒಬ್ಬ ವ್ಯಕ್ತಿಗೆ ಕುಡಿಯಲು ನೀರನ್ನು ಕೊಡುವುದು ಸಹ ಅತ್ಯಂತ ಪ್ರಮುಖವಾದಂತಹ ದಾನವಾಗಿದೆ. ಅಕ್ಷಯ ತೃತೀಯದ ದಿನದಂದು ಉದಕ ಕುಂಭವನ್ನು ದಾನ ಮಾಡಿದರೆ ಪಿತೃದೋಷವಿದ್ದರೂ ಸಹ ಪರಿಹಾರವಾಗುತ್ತದೆ. ಮಡಿಕೆಯಲ್ಲಿ ಉದಕ ದಾನವನ್ನು ಮಾಡಿದರೆ ಮೃತ್ಯು ಭಯದಿಂದಲೂ ನಿವಾರಣೆ ಪಡೆದುಕೊಳ್ಳಬಹುದು. ಪಾದರಕ್ಷೆ, ಛತ್ರಿ ಮತ್ತು ಮಜ್ಜಿಗೆ ದಾನ. ಅಕ್ಷಯ ತೃತೀಯ ವೈಶಾಖ ಮಾಸದಲ್ಲಿ ಬರುವುದರಿಂದ ಹವಾಮಾನ ಬಹಳ ಬಿಸಿಯಾಗಿರುತ್ತದೆ. ಹಾಗಾಗಿ ಬಿಸಿಲಿನಿಂದ ರಕ್ಷಿಸಿಕೊಳ್ಳಲು ಬಡವರು, ನಿರ್ಗತಿಕರಿಗೆ ದಾನದ ರೂಪದಲ್ಲಿ ಪಾದರಕ್ಷೆ, ಕೊಡೆಗಳನ್ನು ವಿತರಿಸಿದರೆ ನಮ್ಮ ಜೀವನದಲ್ಲಿ ಪುಣ್ಯ, ಸಂತೋಷ, ನೆಮ್ಮದಿಗಳು ಅಕ್ಷಯವಾಗುತ್ತವೆ. ಬೇಸಿಗೆಯಲ್ಲಿ ಬಿರು ಬಿಸಿಲಿನ ಝಳಕ್ಕೆ ಮಜ್ಜಿಗೆ ಅಮೃತಕ್ಕೆ ಸಮನಾಗಿರುತ್ತದೆ. ಅಕ್ಷಯ ತೃತೀಯದ ದಿನ ಮಜ್ಜಿಗೆಯನ್ನು ದಾನ ಮಾಡಿದರೆ ಪಾಪಕರ್ಮಗಳಿಂದ ಮುಕ್ತಿಯನ್ನು ಹೊಂದಬಹುದು. ಬಾರ್ಲಿ. ಅಕ್ಷಯ ತೃತೀಯದ ದಿನದಂದು ಚಿನ್ನ ಹಾಗೂ ಬೆಳ್ಳಿಯನ್ನು ಖರೀದಿಸುವುದು ಹೇಗೆ ಮಂಗಳಕರವೋ ಅದೇ ರೀತಿ ಅವುಗಳನ್ನು ದಾನ ಮಾಡುವುದು ಸಹ ಅಷ್ಟೇ ಪುಣ್ಯಪ್ರದವಾಗಿರುತ್ತದೆ. ಆದರೆ ಪ್ರಸ್ತುತ ಬೆಲೆ ಏರಿಕೆಯ ಈ ಸಮಯದಲ್ಲಿ ಚಿನ್ನ ಬೆಳ್ಳಿಗಳನ್ನು ದಾನ ಮಾಡುವುದು ಕಷ್ಟ ಸಾಧ್ಯ. ಬಾರ್ಲಿ ಅತ್ಯಂತ ಹಳೆಯ ಧಾನ್ಯವಾಗಿದೆ. ಬಾರ್ಲಿಯನ್ನು ವಿವಿಧ ಪೂಜಾ ವಿಧಿವಿಧಾನಗಳ ಸಮಯದಲ್ಲಿ ಹಾಗೂ ಹೋಮ ಹವನಗಳ ಸಮಯದಲ್ಲಿ ಬಳಸಲಾಗುತ್ತದೆ. ಬಾರ್ಲಿಯು ಚಿನ್ನಕ್ಕೆ ಸಮನಾಗಿದೆ. ಅಕ್ಷಯ ತೃತೀಯದ ಸಮಯದಲ್ಲಿ ಬಾರ್ಲಿಯನ್ನು ದಾನ ಮಾಡಿದರೆ ಅದೃಷ್ಟ ಪ್ರಾಪ್ತಿಯಾಗುತ್ತದೆ. ಇದನ್ನು ಸ್ವರ್ಣದಾನವೆಂದೇ ಪರಿಗಣಿಸಲಾಗುತ್ತದೆ. ಶ್ರೀಗಂಧದ ದಾನ. ನಮ್ಮ ಹಿಂದೂ ಧರ್ಮದಲ್ಲಿ ಶ್ರೀಗಂಧಕ್ಕೆ ವಿಶೇಷವಾದ ಪ್ರಾಮುಖ್ಯತೆ ಇದೆ. ಪ್ರತಿ ದೇಗುಲಗಳಲ್ಲಿಯೂ ದೇವರನ್ನು ಅಲಂಕರಿಸಲು ಶ್ರೀಗಂಧವನ್ನು ಬಳಸಲಾಗುತ್ತದೆ. ಅಕ್ಷಯ ತೃತೀಯದ ದಿನದಂದು ಶ್ರೀಗಂಧವನ್ನು ದಾನ ಮಾಡಿದರೆ ಅಪಘಾತದಂತಹ ಅಪಾಯಗಳಿಂದ ಹಾಗೂ ಅನಾವಶ್ಯಕ ಭೀತಿಗಳಿಂದ ಪಾರಾಗಬಹುದು. ಮತ್ತು ಈ ದಾನವನ್ನು ಮಾಡುವುದರಿಂದ ಶತ್ರುಗಳಿಂದ ಯಾವುದೇ ಅಪಾಯ ಉಂಟಾಗುವುದಿಲ್ಲ. ಅರಿಶಿನ, ಕುಂಕುಮ, ತಾಂಬೂಲ ದಾನ. ಅಕ್ಷಯ ತೃತೀಯದಂದು ಮುತ್ತೈದೆಯರಿಗೆ ತಾಂಬೂಲದ ಜೊತೆಗೆ ಅರಿಶಿನ, ಕುಂಕುಮ ಮತ್ತು ಹೂವನ್ನು ನೀಡಿದರೆ ವೈವಾಹಿಕ ಜೀವನ ಉತ್ತಮಗೊಳ್ಳುತ್ತದೆ ಮತ್ತು ಪತಿದೇವರಿಗೆ ದೀರ್ಘಾಯುಷ್ಯ ಪ್ರಾಪ್ತಿಯಾಗುತ್ತದೆ. ತೆಂಗಿನಕಾಯಿ ದಾನ. ಶ್ರೀಫಲ ಎಂದು ಕರೆಯಲ್ಪಡುವ ತೆಂಗಿನಕಾಯಿಗೆ ನಮ್ಮಲ್ಲಿ ವಿಶೇಷವಾದ ಸ್ಥಾನವಿದೆ. ಯಾವುದೇ ಪೂಜೆ ಹಾಗೂ ಹವನ ತೆಂಗಿನಕಾಯಿ ಇಲ್ಲದೆ ಅಪೂರ್ಣ. ಅಕ್ಷಯ ತೃತೀಯದ ದಿನ ತೆಂಗಿನಕಾಯಿಯನ್ನು ದಾನವಾಗಿ ನೀಡುವುದರಿಂದ ನಮ್ಮ ಏಳು ತಲೆಮಾರಿನ ಪಿತೃಗಳಿಗೆ ನರಕದಿಂದ ವಿಮುಕ್ತಿ ದೊರೆಯುತ್ತದೆ. ವಸ್ತ್ರದಾನ.
ಅಕ್ಷಯ ತೃತೀಯದ ದಿನ ಅಗತ್ಯವಿರುವವರಿಗೆ ವಸ್ತ್ರದಾನ ಮಾಡುವುದರಿಂದ ಆರೋಗ್ಯ ಸಮಸ್ಯೆಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳಬಹುದು. ಅಷ್ಟೇ ಅಲ್ಲದೆ ಸಾಲ ಬಾಧೆಯಿಂದಲೂ ಸಹ ಪರಿಹಾರವನ್ನು ಕಂಡುಕೊಳ್ಳಬಹುದು. ಅನ್ನದಾನ. ಭಗವದ್ಗೀತೆಯಲ್ಲಿ ಅನ್ನದಾನವನ್ನು ಮಹಾದಾನ ಎಂದು ಕರೆಯಲಾಗಿದೆ. ಹಸಿದವರಿಗೆ ಆಹಾರ ನೀಡುವುದಕ್ಕಿಂತ ಉತ್ತಮವಾದಂತಹ ದಾನ ಬೇರೆ ಯಾವುದೂ ಇಲ್ಲ. ಹಾಗಾಗಿಯೇ ಅಕ್ಷಯ ತೃತೀಯದಂದು ಹಸಿದವರಿಗೆ ಆಹಾರವನ್ನು ದಾನವಾಗಿ ನೀಡಬೇಕು. ಅಕ್ಷಯ ತೃತೀಯದಂದು ಅನ್ನದಾನ ಮಾಡುವುದರಿಂದ ನವಗ್ರಹಗಳೆಲ್ಲ ಶಾಂತಗೊಳ್ಳುತ್ತವೆ ಹಾಗೂ ನವಗ್ರಹ ದೋಷಗಳು ನಿವಾರಣೆಯಾಗುತ್ತವೆ. ಅಕ್ಷಯ ತೃತೀಯದಂದು ಅನ್ನದಾನ ಮಾಡಿದರೆ ಇಹಲೋಕದಲ್ಲೂ ಪರಲೋಕದಲ್ಲೂ ನಮ್ಮ ಪರಿಸ್ಥಿತಿ ಸುಧಾರಿಸುತ್ತದೆ. ನಮ್ಮ ಜೀವನದಲ್ಲಿ ಆಹಾರಕ್ಕೆ ಎಂದಿಗೂ ಕೊರತೆ ಉಂಟಾಗುವುದಿಲ್ಲ. ತಾಯಿ ಅನ್ನಪೂರ್ಣೇಶ್ವರಿ ದೇವಿಯ ಕೃಪಾಶೀರ್ವಾದ ಸದಾ ನಮ್ಮ ಕುಟುಂಬದ ಮೇಲಿರುತ್ತದೆ. ಪುಸ್ತಕ ದಾನ. ಅಕ್ಷಯ ತೃತೀಯದ ದಿನದಂದು ಹಣದ ಕೊರತೆಯಿಂದ ಓದಲು ಸಾಧ್ಯವಾಗದೇ ಇರುವ ವಿದ್ಯಾರ್ಥಿಗಳಿಗೆ ಶಿಕ್ಷಣಕ್ಕೆ ಸಂಬಂಧಿಸಿದಂತಹ ಪುಸ್ತಕಗಳನ್ನು ಹಾಗೂ ಲೇಖನಿಗಳನ್ನು ದಾನ ಮಾಡಬೇಕು. ಧಾರ್ಮಿಕ ವಿಷಯದಲ್ಲಿ ಆಸಕ್ತಿ ಹೊಂದಿದವರಿಗೆ ಪಂಚಾಂಗ ಹಾಗೂ ಧಾರ್ಮಿಕ ಗ್ರಂಥಗಳನ್ನು ದಾನವಾಗಿ ನೀಡಬೇಕು. ಹೀಗೆ ಮಾಡುವುದರಿಂದ ನಮ್ಮ ಜೀವನದಲ್ಲಿ ಶುಭ ಫಲಗಳು ಪ್ರಾಪ್ತಿಯಾಗುತ್ತವೆ. ಗೋದಾನ. ಗೋಮಾತೆಯಲ್ಲಿ ಮೂವತ್ತ್ಮೂರು ಕೋಟಿ ದೇವಾನುದೇವತೆಗಳು ನೆಲೆಸಿರುತ್ತಾರೆ. ಹಾಗಾಗಿ ಅಕ್ಷಯ ತೃತೀಯದ ದಿನದಂದು ಅಗತ್ಯವಿರುವವರಿಗೆ ಗೋದಾನ ಮಾಡಿದರೆ ಅವರು ತಮ್ಮ ಜೀವನವನ್ನು ನಡೆಸಲು ಅದು ಅನುಕೂಲಕರವಾಗುತ್ತದೆ. ಇದರಿಂದ ದಾನ ಮಾಡಿದವರಿಗೆ ಪುಣ್ಯ ಪ್ರಾಪ್ತಿಯಾಗುತ್ತದೆ. ಅಕ್ಷಯ ತೃತೀಯದ ದಿನ ಗೋಮಾತೆಗೆ ಪೂಜೆಯನ್ನು ಸಲ್ಲಿಸಿ ಗೋಧಿ, ಬೆಲ್ಲ, ಬಾಳೆಹಣ್ಣನ್ನು ತಿನ್ನಿಸುವುದರಿಂದಲೂ ಸಹ ಮಹಾಲಕ್ಷ್ಮೀ ದೇವಿಯ ಕೃಪಾಶೀರ್ವಾದ ನಮಗೆ ಪ್ರಾಪ್ತಿಯಾಗುತ್ತದೆ. ಆತ್ಮೀಯರೇ, ಅಕ್ಷಯ ತೃತೀಯದ ಸುದಿನದಂದು ನಾವು ಮಾಡಬಹುದಾದಂತಹ ಪ್ರಮುಖ ಹತ್ತು ದಾನಗಳ ಕುರಿತಾಗಿ ಅಮೂಲ್ಯ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ವಿಶೇಷ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.